ಶುಭೋದಯ ಎಲ್ರಿಗೂ. ನಾವು ನಿಮ್ಮನೆ ಹುಡುಗರು ರಾಹುಲ್, ಹೇಮಂತ್ ಅಂಡ್ ಗಣಿ. ನಿಮ್ಮೆಲ್ಲರಿಗೂ ಓವರ್ಲ್ಯಾಂಡ್ಸ್ ಕನ್ನಡಿಗ ಚಾನೆಲ್ಗೆ ಸ್ವಾಗತ. ಬೆಂಗಳೂರು ಹಬ್ಬಕ್ಕೆ ಕರ್ಕೊಂಡ್ ಬಂದಿದೀವಿ. ಬರೀ ಬೆಂಗಳೂರು ಹಬ್ಬ ಅಲ್ಲ, ನಮ್ಮ ಬೆಂಗಳೂರು ಹಬ್ಬಕ್ಕೆ ಕರ್ಕೊಂಡ್ ಬಂದಿದೀವಿ.
ಹಾಗೆ ಇನ್ನ ಬೇರೆ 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 ಸಾಂಸ್ಕೃತಿಕ ಒಂದು ಕಲೆಗಳನ್ನ ನಾವು ನಿಮಗೆ ತೋರಿಸ್ತಾ ನಾವು
ಫೈನಲಿ ನಮಗೆ ಬ್ರೇಕ್ಫಾಸ್ಟ್ ತಿನ್ನಕ್ಕೆ ಒಂದು ಪಾಯಿಂಟ್ ಸಿಕ್ಕಿದೆ.
ಇವನ್ ಸಿಕ್ಕಿದ್ದು ಹಾಸನಲ್ಲಿ.
ಆ ಐತಿಹಾಸಿಕ ಸ್ಥಳದ ಹೆಸರು ಹೇಳಕ್ಕೂ ಕೂಡ ಒಂದು ಇತಿಹಾಸ ಇದೆ. ಗಾಡಿ ಹೋಗೋ ತರಾನೇ ಇದೆ, ನೋಡೋಣ. ಅಂಡ್ ಬಿದಿರು ಮುಳ್ಳುಗಳು ಜಾಸ್ತಿ ಇದೆ.
ತಕ್ಷಣ ಓಡ್ ಬಂದ ನೀರೊಳಗಡೆ. ಅಲ್ಲಿ ನೋಡಿ, ಅಲ್ಲಿ ಹೋಗ್ಬಿಟ್ಟು ಖುಷಿಯಾಗಿ full satisfy.
Welcome to Kudlani Doddi falls. ನಮ್ಮ ಬೆಂಗಳೂರು ಹಬ್ಬಕ್ಕೆ ಕರ್ಕೊಂಡ್ ಬಂದಿದೀವಿ. ಇದೇ ನಮ್ಮ Kavaledurga fort.
The best place for sunset nearby Bangalore.
Mantralaya reach ಆಗ್ಬೇಕು. ಸಕ್ಕರೆ ಬೈಲು ಆನೆ ಬಿಡಾರಕ್ಕೆ ಕರ್ಕೊಂಡ್ ಬಂದಿದ್ದೀವಿ. ನಾವಿವತ್ತು ನಿಮ್ಮನ್ನ ಕರ್ಕೊಂಡ್ ಬಂದಿರೋ ಜಾಗ ಬಂದು ಇಡೀ ಇಂಡಿಯಾದಲ್ಲೇ ಎರಡೇ ಇರೋದು.
We as a Overland Kannadigas signing off for today. Take care. Bye bye.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. OK friends, bye.